ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದಂಥ ಡಾಕ್ಟರ್ ಮುನ್ರಾಜ್ ಸರ್ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಮಾಧ್ಯಮ ಬಂಧುಗಳೇ, ಒಡನಾಡಿಗಳೇ, ಸರ್ಕಾರದ ಮಾನದಂಡಗಳ ಪ್ರಕಾರ UGC ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿದ ಮೇಲೆ ಉಳಿಕೆಯಾಗುವ ಹೆಚ್ಚುವರಿ ಕಾರ್ಯಭಾರಕ್ಕೆ ನೇಮಕ ಆಗುವಂತವರೇ ಅತಿಥಿ ಉಪನ್ಯಾಸಕರು. ಅಂದ್ರೆ ಪ್ರಸ್ತುತ ಹೇಗಿದೆಯಪ್ಪ ಈ ರೇಷಿಯೋ ಅಂತಂದ್ರೆ, UGC ವೇತನ ಪಡ್ಕೊಳ್ಳುವಂತಹ ಉಪನ್ಯಾಸಕರಿಗೆ 16 ಗಂಟೆ ಇದೆ, ಅತಿಥಿ ಉಪನ್ಯಾಸಕರಿಗೆ 15 ಗಂಟೆ ಕಾರ್ಯಭಾರ ಕೊಟ್ಟಿದ್ದಾರೆ. ಒಂದೇ ಗಂಟೆ ವ್ಯತ್ಯಾಸ ಇದೆ. ಆದರೆ ವೇತನದಲ್ಲಿ, ನಮ್ಮ ಉದ್ಯೋಗ ಭದ್ರತೆಯಲ್ಲಿ, ನಮ್ಮ ಕಾರ್ಯನಿರ್ವಹಣೆಯಲ್ಲಿ ಅಜಗಜಾಂತರ ವ್ಯತ್ಯಾಸವನ್ನ ಇಲಾಖೆ ಮಾಡ್ತಾ ಇದೆ. ಇವತ್ತಿನ ಸುದ್ದಿಗೋಷ್ಠಿಗೆ ತಮ್ಮನ್ನೆಲ್ಲ ಯಾಕೆ ನಾವು ಆಹ್ವಾನ ಮಾಡಿದೀವಿ ಅಂತಂದ್ರೆ, 2025ನೇ ಸಾಲಿಗೆ ನಮ್ಮ ಘನ ಸರ್ಕಾರ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಸಂಬಂಧಪಟ್ಟಂತೆ ಒಂದು ಸುತ್ತೋಲೆ ಹೊರಡಿಸಿದೆ. 21ಕ್ಕೆ ಕೌನ್ಸಲಿಂಗ್ ಇಟ್ಕೊಂಡಿದೆ. ಜುಲೈ 21ಕ್ಕೆ ಕೌನ್ಸಲಿಂಗ್ ಇಟ್ಕೊಂಡಿದೆ. ಆ ಕೌನ್ಸಲಿಂಗ್ ಅಲ್ಲಿ UGC ಅರ್ಹತೆ ಉಳ್ಳವರಿಗೆ ಮಾತ್ರ ಕೌನ್ಸಲಿಂಗ್ ಅಂತ ಹೇಳಿದ್ದಾರೆ. ನಮ್ಮ ಪ್ರಶ್ನೆ, ನಮ್ಮನ್ನ ನೇಮಕಾತಿ ಮಾಡಿಕೊಳ್ಳುವಾಗ, ಉದಾಹರಣೆಗೆ ನನ್ನನ್ನೇ ತಗೊಳ್ಳೋದಾದ್ರೆ, 22 ವರ್ಷ ಸರ್ವಿಸ್ ಅನ್ನು ನಾನು ಇಲಾಖೆ ಕೊಟ್ಟಿದ್ದೇನೆ. 22 ವರ್ಷದಿಂದ ಕನಿಷ್ಠ ಗೌರವಧನಕ್ಕೆ ನಾನು ದುಡಿದಿದ್ದೇನೆ. ಆದರೆ ಇವತ್ತು ನನಗೆ 39,000 ಕೊಡ್ತಾ ಇದ್ದಾರೆ. 22 ವರ್ಷ ಸೇವಾವಧಿಗೆ 39,000 ಕೊಡ್ತಾ ಇದ್ದಾರೆ. ಇದೇ UGC ಉಪನ್ಯಾಸಕರಿಗೆ 1.5 ಲಕ್ಷ, 2 ಲಕ್ಷ, 2.5 ಲಕ್ಷ ವೇತನವನ್ನು ಕೊಡ್ತಾ ಇದ್ದಾರೆ. ಕಣ್ಣು ಕಂಡಂತೆ ಅನ್ಯಾಯ ಇದ್ರೂ ನಮ್ಗೆ ಅನ್ಯಾಯ ಆದಾಗ ನಾವು ಪ್ರತಿಭಟನೆಯ ಹಾದಿ ಹಿಡಿಯುವಂಥದ್ದು ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕು. ಆ ಕಾರಣಕ್ಕಾಗಿನೇ ನಮ್ಗೇನಿವತ್ತು 40,000 ಕೊಡ್ತಾ ಇದ್ದಾರೆ, ಆದ್ರೆ 1,000 TDS ಅಂತ ಕಟ್ ಮಾಡ್ತಾ ಇದ್ದಾರೆ. ಹಂಗಾಗಿ 39,000 ಅಂತ ಹೇಳಿದೆ ನಾನು. ನೋಡಿ, ಆ 40,000 1,000 ರೂಪಾಯಿ ಲೆಸ್ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ನಾವು ಜೀವನ ನಿರ್ವಹಣೆ ಮಾಡೋದು ಹೇಗೆ? ಅತಿಥಿ ಉಪನ್ಯಾಸಕರಿಗೆ ಮಾತ್ರ UGC ನಿಯಮಾವಳಿ ಅನ್ವಯ ಆಗುತ್ತಾ? UGC ಮಾನದಂಡಗಳ ಹಿನ್ನೆಲೆಯಲ್ಲಿ ನೇಮಕ ಆದಂತಹ ಪರ್ಮನೆಂಟ್ ಫ್ಯಾಕಲ್ಟಿಗೆ ಯಾಕೆ ಈ ಮಾನದಂಡ ಇಲ್ಲ? ದಯಮಾಡಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ. ಈಗೇನೋ 21ಕ್ಕೆ ಕೌನ್ಸಿಲಿಂಗ್ ನಡೆಸ್ತಾ ಇದ್ದೀರಿ, ಈ ಕೌನ್ಸಿಲಿಂಗ್ ಅನ್ನ ಸ್ಥಗಿತಗೊಳಿಸಬೇಕು.
ತಡೆಗಟ್ಟಬೇಕು. ಈಗಾಗಲೇ ಮನವಿ ಕೊಡ್ತಾ ಇದ್ದೇವೆ ಮಾನ್ಯ ಆಯುಕ್ತರಿಗೆ, ಮಾನ್ಯ ಸಚಿವರಿಗೆ. ಈಗ ಅಮೆರಿಕದಲ್ಲಿ ಹೋಗಿದ್ದಾರಂತೆ, ಅವರ ಆಫೀಸ್ ಕೂಡ ಹೋಗಿ ಬಂದಿದ್ದೇವೆ. ಇದನ್ನು ತಡೆಗಟ್ಟಬೇಕಂತೇಳಿ ಈಗ ಮನವಿಯನ್ನು ಕೊಟ್ಟಿದ್ದೇವೆ. 21ರಿಂದ ಇದರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಪ್ರಣಾಳಿಕೆಯಲ್ಲಿ, ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಏನಂತ ಹಾಕಿದ್ದಾರೆ, ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರನ್ನ ಕಾಯಮಾತಗೊಳಿಸಲು ಸೂಕ್ತವಾದಂತಹ ಯೋಜನೆಯನ್ನ ಕೈಗೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ ಅವರ ಪ್ರಣಾಳಿಕೆಯಲ್ಲಿ. ಮತ್ತು ಈ ಹಿಂದೆ ಅವರು ವಿರೋಧ ಪಕ್ಷದ ನಾಯಕರಿದ್ದಂತ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿರು, ಅಂದಿನ ಉನ್ನತ ಶಿಕ್ಷಣ ಸಚಿವರಾಗಿದ್ದ ಅಶ್ವಥ್ ನಾರಾಯಣ ಅವರು ಕೇವಲ 30, 31, 32 ಸಾವಿರ ವೇತನ ಹೆಚ್ಚಳ ಮಾಡಿ ಮತ್ತೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ನಮಗೆ ಅಂದು ಮಾಡಿದ್ರು. ಅಂದು ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ನಮ್ಮ ಪರವಾಗಿ ಒಂದು ಪತ್ರ ಕೂಡ ಕೊಟ್ಟಿದ್ದಾರೆ. ಅವತ್ತು ಇವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅವರಿಗೆ ನ್ಯಾಯ ಒದಗಿಸಬೇಕಂತೇಳಿ ಅಪೋಸಿಷನ್ ಲೀಡರ್ ಇದ್ದಂತಹ ಮಾತುಗಳು ಇವತ್ತು ಅವರು ಮುಖ್ಯಮಂತ್ರಿಗಳಾಗಿ ನಮ್ಮ ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ. ಆದ್ರೆ ಯಾಕೆ ಮಾಡಿದ್ದಾರೆ ಅಂತಂದ್ರೆ,
ಈ UGC only Karnataka ಏನಲ್ಲ, ಬಟ್ ಅದರ್ ಸ್ಟೇಟ್ಸ್ ಅಲ್ಲಿ ಏನಿದೆ?
ಮೇಡಮ್, ಅದರ್ ಸ್ಟೇಟ್ ಅಲ್ಲಿ ಇವತ್ತು ನಮಗೆ ತಮಿಳುನಾಡು ಇರ್ಬೋದು, ಪಂಜಾಬ್ ಇರ್ಬೋದು, ಹರಿಯಾಣ ಇರ್ಬೋದು, ನಾವು ಕ್ವಾಲಿಫೈಡ್ ನಾನ್ ಕ್ವಾಲಿಫೈಡ್ ಅಂತ ಏನಿಲ್ಲ. ಅವ್ರು ತಗೊಂಡು ಪಾಠ ಮಾಡೋರಿಗೆ ಶಾಲೆ ವೇತನ ಕಡಿಮೆ ಕೊಟ್ಟು ಪಾಠ ಮಾಡ್ತಾ ಇದ್ದಾರೆ. ಒಮ್ಮೆ.